ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Bulls ತಂಡಕ್ಕೆ ಸ್ಟಾರ್ ಆಟಗಾರರು ರಿಟರ್ನ್. ಅಂದರೆ ಆಕ್ಷನ್ಗೂ ಮುನ್ನ ಬುಲ್ಸ್ ತಂಡ ಈ ಮೂರು ಸ್ಟಾರ್ ಆಟಗಾರರನ್ನು ತಂಡಕ್ಕೆ ರಿಟರ್ನ್ ಮಾಡಿಕೊಂಡಿದೆ. ಅಂದರೆ ಯಾವೆಲ್ಲ ಆಟಗಾರರು ಬುಲ್ಸ್ ತಂಡಕ್ಕೆ ರಿಟರ್ನ್ ಆದರು ಅಂತ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. Pkl 11 auction December ಅಥವಾ ಫೆಬ್ರವರಿ ತಿಂಗಳಲ್ಲಿ ನಡೀತದೆ. ಈ ಒಂದು ಆಕ್ಷನ್ಗೂ ಮುನ್ನ ನಮ್ಮ ಬುಲ್ಸ್ ತಂಡಕ್ಕೆ ಮೂವರು ಸ್ಟಾರ್ ಆಟಗಾರರು ರಿಟರ್ನ್ ಆಗಿದ್ದಾರೆ. ಇನ್ನು ಯಾರೆಲ್ಲ ಆದ್ರು ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಮೊದಲಿಗೆ ಪಾರ್ಥಿಬನ್ ಸುಬ್ರಹ್ಮಣ್ಯನ್ ಅವರು ನಮ್ಮ ತಂಡಕ್ಕೆ ರಿಟರ್ನ್ ಆದರು. ಅಂದರೆ ಕಳೆದ ಬಾರಿ ಇವರು ಅಷ್ಟೇನು ಅವಕಾಶ ಕೂಡ ಇವರಿಗೆ ಸಿಕ್ಕಿರಲಿಲ್ಲ. ಬಟ್ ಅದೇ ರೀತಿ ಸಿಕ್ಕ ಅವಕಾಶದಲ್ಲಿ ಸ್ವಲ್ಪ ಮಟ್ಟಿಗೆ ಬುಲ್ಸ್ ತಂಡಕ್ಕೆ ನೆರವಾಗಿದ್ದಾರೆ. ಹೀಗಾಗಿ ಬುಲ್ಸ್ ತಂಡದ ಕೋಚ್ ಇವರನ್ನು ತಂಡಕ್ಕೆ ರಿಟರ್ನ್ ಮಾಡಿಕೊಂಡಿದ್ದಾರೆ. ಇನ್ನು ನಂಬರ್ 2 ಆಟಗಾರ Rohit kumar. Rohit Kumar ಕೂಡ ಬುಲ್ಸ್ ತಂಡಕ್ಕೆ ಕಳೆದ ಬಾರಿ ಸೀಸನ್ನಲ್ಲಿ ಆಡಿದರು. ಹೀಗಾಗಿ ಇವರು ತಂಡಕ್ಕೆ ಮತ್ತೆ ರಿಟರ್ನ್ ಆಗಿದ್ದಾರೆ. ಅಂದರೆ ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಅಷ್ಟೇನು ಇವರು ಕೊಟ್ಟಿಲ್ಲ. ಅಂದರೆ ಅದಕ್ಕಿಂತ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅನ್ನೋದಕ್ಕಿಂತ ಇವರಿಗೆ ಅವಕಾಶ ಸಿಕ್ಕಿದ್ದು ಕಡಿಮೆ. ಸಿಕ್ಕ ಅವಕಾಶದಲ್ಲಿ ತಕ್ಕ ಮಟ್ಟಿಗೆ ಇವರು ಕೂಡ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಬಟ್ ಬುಲ್ಸ್ ತಂಡ ಇವರ ಮೇಲೆ ನಂಬಿಕೆ ಇಟ್ಟು ಈ ಬಾರಿ ರಿಟರ್ನ್ ಮಾಡಿಕೊಂಡಿದೆ. ನಂಬರ್ 3 ಆಟಗಾರ ಸುಶೀಲ್ ಅಂತ ಹೇಳ್ಬೋದು. ಸುಶೀಲ್ ಬುಲ್ಸ್ ತಂಡಕ್ಕೆ ಕೊನೆಯ ಬಾರಿಗೆ ಅದ್ಭುತ ರೈಡಿಂಗ್ ಮಾಡಿದರು. ರೈಡಿಂಗ್ ಮತ್ತು ಡಿಫೆಂಡಿಂಗ್ನಲ್ಲಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಹೀಗಾಗಿ ಬುಲ್ಸ್ ತಂಡಕ್ಕೆ ಇವರು ಮತ್ತೆ ಕಮ್ಬ್ಯಾಕ್ ಮಾಡಿ ರಿಟರ್ನ್ ಆಗಿದ್ದಾರೆ ಅಂತ ಹೇಳ್ಬೋದು. ಬುಲ್ಸ್ ರಿಟರ್ನ್ ಆಟಗಾರರ ಪಟ್ಟಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.